Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿ ಮೊಹರಂ ಹಬ್ಬ ಆಚರಣೆ ಪ್ರಾರಂಭ. ಶುಕ್ರವಾರ ಪೀರ್ ಕುಳಿತುಕೊಂಡವು. ರವಿವಾರ ನಾಲ್ಸಾಬ್ ಏಳುವುದು ಮಧ್ಯಾಹ್ನ ಎರಡು ಗಂಟೆ ನಂತರ ಸಂಜೆಯವರೆಗೆ. ನಂತರ ಮಂಗಳವಾರ ಕತ್ತಲ್ ರಾತ್ರಿ ಹಾಗೂ ಸಂಜೆ ಮಾಲಿದ್ಯ ನೈವೇದ್ಯ, ಹೀಗೆ ಅನೇಕ ಕಾರ್ಯಕ್ರಮಗಳು ನಡೀತಾ ಇವೆ. ಬೆಳಗ್ಗೆ ಆರು ಗಂಟೆಯಿಂದ ಭೇಟಾಭೇಟಿ ಬುಧವಾರ ನಡೆದು, ಅದೇ ರೀತಿ ಸಂಕೇಶ್ವರದಲ್ಲಿ ನಾಲ್ಕು ಪೀರ್ ನಾಲ್ಕು ನಾಲ್ಸಾಬ್ ಇರುತ್ತವೆ. ಬಿಬಿ ಫಾತಿಮಾ ತಾಜಿಯಾ ಢಂಗಗಲ್ಲಿ, ಮುಲ್ಲಾ ಪುಂಡ್ಯಾನ್ ಅಗಸಿ, ಮಡ್ಡಿ ಓಣಿ ಕುಮ್ನಾಳಿ, ಗಾಂಧಿ ಚೌಕ್ ಹಿಂದೆ ಎರಡು ನಾಲ್ಸಾಬ್, ಹೊಸ ಓಣಿ, ಹೀಗೆ ನಾಲ್ಕು ಪೀರ್ ನಾಲ್ಕು ನಾಲ್ಸಾಬ್ಗಳು ಅತಿ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಬೇಟಾಬೇಟಿ, ನಂತರ ಸಂಜೆ ಏಳು ಗಂಟೆಗೆ ಪೀರ್ ಮತ್ತು ನಾಲ್ಸಾಬ್ ವಿಸರ್ಜನೆ ನಡೆಯಲಿದೆ. ಮೊಹರಂ ಹಬ್ಬದಲ್ಲಿ ಮುಸ್ಲಿಂ ಬಾಂಧವರು ಅತಿ ಭಕ್ತಿಯಿಂದ ಮತ್ತು ಶಾಂತಿಯುತದಿಂದ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. TEJ PRABHU NEWS, Sankeshwar.